ಮಗಳು, ತ್ರಿಪುರಾದ ಹೆಣ್ಣು ಮಗಳು, ಹೆಸರು ಮಹಾಲಕ್ಷ್ಮಿ, ವಯಸ್ಸು 26. 4 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಮಂತ್ರಿ ಮಾಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಗಂಡ ಏನೋ ಅವರವರ ದೂರ ಏನೋ ಇದ್ದಾರೆ, ಮತ್ತೊಂದು ವಿಚಾರ ಬೇರೆ, ಒಬ್ಬಂಟಿಯಾಗಿ ಬದುಕ್ತಾ ಇದ್ದಾರೆ. ಯಾರೋ ಅವರನ್ನು ಡೈಲಿ ಪಿಕಪ್ ಆ್ಯಂಡ್ ಡ್ರಾಪ್ ಮಾಡ್ತಾ ಇದ್ರಂತೆ, ಆತನ ಮೇಲೆ ಅನುಮಾನ ಅಂತಲ್ಲ. ಇವತ್ತು ಅವರ ಮನೆ ಒಳಗಡೆಯಿಂದ ವಾಸನೆ ಬರ್ತಾ ಇದೆ. ಅಕ್ಕಪಕ್ಕದವರು ಅವರ ತಾಯಿಗೇನೋ ಫೋನ್ ಮಾಡಿದ್ದಾರೆ, ತಾಯಿ ಬರ್ತಾರೆ, ಬಾಗಿಲು ಬಡಿತಾರೆ, ಒಳಗೋಗ್ತಾರೆ. ಹುಳ ತುಂಬಿಕೊಂಡಿದೆ. ಹುಳ ನೋಡಿದರೆ ಫ್ರಿಜ್ಜಲ್ಲಿ ಆ ಹೆಣ್ಣು ಮಗಳನ್ನು ಕೊಲೆ ಮಾಡಿ 30-60 ಪೀಸ್ ಮಾಡಿ ಒಳಗಿಟ್ಟಿದ್ದಾರೆ. ಫ್ರಿಜ್ಜಿನಿಂದ ಹುಳಗಳು ಹೊರಗೆ ಬರ್ತಾ ಇದೆ ನೋಡಿ. ಇದೇ ಹೆಣ್ಣುಮಗಳು ಭಯಾನಕವಾಗಿರುವಂಥ ವೈಯಾಲಿಕಾವಲ್ನ ಮುನೇಶ್ವರ ವ್ಯಾಪ್ತಿಯಲ್ಲಿ ಭಯಾನಕ ಮಾಡೋದು. ಈ ಹಿಂದೆ ದೆಹಲಿಯಲ್ಲಿ ಕೂಡ ಇಂಥದ್ದೇ ಒಂದು ಮರ್ಡರ್ ಆಗಿತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದ ಅಂತೇಳಿ ತುಂಡು ತುಂಡು ಮಾಡಾಕಿ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್.
ಬೆಂಗಳೂರಲ್ಲಿ ಘನಘೋರ ಮರ್ಡರ್. ಮಹಿಳೆ ದೇಹ ಕತ್ತರಿಸಿ ಫ್ರಿಡ್ಜ್ನಲ್ಲಿಟ್ಟಿದ್ರು. ಎಸ್ ವೀಕ್ಷಕರೇ, ಸಿಲಿಕಾನ್ ಸಿಟಿ ಇದೊಂದು ಮರ್ಡರ್ಗೆ ಅಕ್ಷರಶಃ ಬೆಚ್ಚಿ ಬಿದ್ದಿದೆ. ದೆಹಲಿಯ ಶ್ರದ್ಧಾ ವಾಕರ್ ಹತ್ಯೆ ಮಾದರಿಯಲ್ಲಿ 26 ವರ್ಷದ ಮಹಾಲಕ್ಷ್ಮಿಯನ್ನ ಕೊಂದು ದೇಹವನ್ನ ಪೀಸ್ ಪೀಸ್ ಮಾಡಿ ಫ್ರಿಡ್ಜ್ನಲ್ಲಿ ತುರುಕಿದ್ದಾರೆ. ಬೆಂಗಳೂರಿನ ವೈಯಾಲಿ ಕಾವಲ್ನ ಮುನೇಶ್ವರ ಬ್ಲಾಕ್ನ 4ನೇ ಕ್ರಾಸ್ನಲ್ಲಿ ಘನಘೋರ ದುರಂತವೇ ಸಂಭವಿಸಿದೆ. ಮಹಾಲಕ್ಷ್ಮಿಯನ್ನು ವಿವಾಹಿತೆ ಮಹಿಳೆಯನ್ನ 19 ದಿನದ ಹಿಂದೆಯೇ ನೆತ್ತರು ಹರಿಸಿದ್ದಾನೆ. ಕೊಂದು ಮೃತದೇಹವನ್ನ 30 ಪೀಸ್ ಮಾಡಿ ಫ್ರಿಡ್ಜ್ನಲ್ಲಿಟ್ಟು ದುರುಳ ಪರಾರಿಯಾಗಿದ್ದಾನೆ.
ಫಸ್ಟ್ ಫ್ಲೋರಲ್ಲಿ ಒಂದು 1 BHK ಮನೆ ಇದೆ. ಮನೆ ಒಳಗೆ ಸುಮಾರು 26 ವಯಸ್ಸಿರುವ ಒಂದು ಲೇಡಿದು dead body cut into pieces ಫ್ರಿಜ್ಜಲ್ಲಿ stack ಮಾಡಿದ್ದಾರೆ. ಸೊ ಈಗ ಸ್ಥಳಕ್ಕೆ ಸೋಕೋ ಟೀಮ್ ಬಂದಿದೆ, ಆಮೇಲೆ ಡಾಗ್ ಸ್ಕ್ವಾಡು, ಫಿಂಗರ್ ಪ್ರಿಂಟ್ ಎಲ್ಲ ತರಿಸಿದ್ವಿ. FSL team ಬರ್ತಾ ಇದ್ದಾರೆ ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ. ತನಿಖೆ ಆಗಲಿ, ತನಿಖೆ ಆದ ಮೇಲೆ will give you full details.
ಕೊಲೆಯಾದ ಮಹಿಳೆ ಜಸ್ಟ್ 3 ತಿಂಗಳ ಹಿಂದೆ ಅಷ್ಟೇ ನೆಲಮಂಗಲದಿಂದ ವೈಯಾಲಿ ಕಾವಾಲ್ಗೆ ಬಂದಿದ್ಲಂತೆ. ಜಯರಾಮ್ ಅನ್ನೋವರಿಗೆ ಸೇರಿದ ಮನೆಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು. ಇನ್ನು ಯುವತಿಯನ್ನ ಯುವಕನೊಬ್ಬ ಡ್ರಾಪ್ ಅಂಡ್ ಪಿಕಪ್ ಮಾಡ್ತಿದ್ನಂತೆ.
ಅಲ್ಲ, ಹುಡುಗಿ 9:30 ಕೆಲ್ಸಕ್ಕೆ ಹೋಗೋಳು, ನೈಟ್ 9:30 10 ಗಂಟೆಗೆ ಬರೋಳು. ನೋಡಿದ್ವಿ ನಾವು ಮೂರನೇ ಮನೆನೇ. ಅಂದರೆ ಅವಳು ಯಾರ ಹತ್ರ ಅಷ್ಟು ಮಾತಾಡ್ತಾ ಇರಲಿಲ್ಲ, ಒಬ್ಬಳೇ ಇರೋಳು.
ಹ್ಞೂ, ಮಾಸ್ಕ್ ಹಾಕೊಂಡಿರೋರು. ಬೆಳಗ್ಗೆ 9, 9:30ಗೆ ಹೋಗೋರು, ನೈಟು 9:30, 10 ಗಂಟೆಗೆ ಬರೋರು.
ಇನ್ನು ಯುವತಿಯ ದೇಹವನ್ನ ಕತ್ತರಿಸಿ ಮೃತದೇಹದ ದುರ್ವಾಸನೆ ಬಾರದಂತೆ ಫ್ರಿಡ್ಜ್ನಲ್ಲಿಟ್ಟಿದ್ದಾರೆ. ಬಳಿಕ ಡೋರ್ ಲಾಕ್ ಮಾಡಿ ಯುವಕನೊಬ್ಬ ಎಸ್ಕೇಪ್ ಆಗಿದ್ದಾನೆ. ಕೆಲ ದಿನಗಳ ಬಳಿಕ ಅಕ್ಕಪಕ್ಕದ ಮನೆಯವರಿಗೆ ದುರ್ವಾಸನೆ ಬಂದು ಬಾಗಿಲು ಬಡಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು 165 ಲೀಟರ್ ಸಾಮರ್ಥ್ಯದ ಫ್ರಿಡ್ಜ್ನಿಂದ ಹುಳುಗಳು ಪಿತ ಪಿತ ಅಂತ ಹೊರಬರ್ತಿದ್ದು ಕಂಡು ಬಂದಿದೆ. ಬರ್ಬರವಾಗಿ ಹತ್ಯೆಯಾದ ಯುವತಿ ಮಂತ್ರಿ ಮಾಲ್ನಲ್ಲಿ ಕೆಲಸ ಮಾಡ್ತಿದ್ದು, ಗಂಡನಿಂದ ದೂರವಾಗಿ ಒಂಟಿಯಾಗಿ ಜೀವನವನ್ನ ನಡೆಸ್ತಾ ಇದ್ಲಂತೆ. ಕೊಲೆಯಾದ ಮನೆಯಲ್ಲಿ FSL finger print expert ಧಾವಿಸಿ ಶೋಧ ಕಾರ್ಯ ಮಾಡ್ತಿದ್ದಾರೆ. ತನಿಖೆ ನಂತರವಷ್ಟೇ ಯುವತಿಯ ಕಗ್ಗೊಲೆಯ ಕಾರಣ ತಿಳಿದು ಬರಲಿದೆ.
ನೋಡಿ, ಫ್ರಿಡ್ಜ್ನಲ್ಲಿ 30 ಪೀಸ್ ಮಾಡಿರ್ತಾನೆ ಆತ. ವೈಯಾಲಿ ಕಾವಲ್ನ ಮನೆಯಲ್ಲಿ ವಾಸವಿದ್ದ ಮಹಿಳೆ, ಮೊದಲ ಫ್ಲೋರ್ನ 1 BHK ಮನೆಯಲ್ಲಿದ್ದ ಮಹಾಲಕ್ಷ್ಮಿ, ಆಕೆ ತ್ರಿಪುರಾದಿಂದ ಬಂದಿದ್ದರು. ಅವರ ಪತಿ ಹುಕುಂ ಸಿಂಗ್ ನೇಪಾಳದವರು, ಡಿವೋರ್ಸ್ ಪಡೆದಿದ್ದಾರಂತೆ, ಒಂಟಿಯಾಗಿ ವಾಸ ಮಾಡ್ತಾ ಇದ್ರಂತೆ. 4 ವರ್ಷದ ಮಗು ಇದೆ ಅಂತ ಹೇಳ್ತಾ ಇದ್ರು. ಓರ್ವ ಯುವಕ ಪಿಕಪ್ ಡ್ರಾಪ್ ಕೊಡ್ತಾ ಇದ್ದಂತೆ. ಕೊಲೆ ಮಾಡಿ 19 ದಿನ ಆಯಿತು ಅಂತ ಒಂದು ಅಂದಾಜಿಸಲಾಗ್ತಾ ಇದೆ. ಫ್ರಿಡ್ಜ್ ಆನ್ ಮಾಡಿಟ್ಟು ಹೋಗಿದ್ರಂತೆ ಕೊಲೆಗಾರ. 15 ದಿನದ ಹಿಂದೆ ಕೊಲೆ ಆದರೂ ವಾಸನೆ ಬಂದಿರಲಿಲ್ಲ ಫ್ರಿಜ್ಜಲ್ಲಿದ್ದ ಕಾರಣಕ್ಕಾಗಿ. ತಪ್ಪಿಸಿಕೊಳ್ಳಲು ಸಮಯ ಬೇಕಾಗುತ್ತೆ ಅಂತ ಪ್ಲ್ಯಾನ್ ಮಾಡಿರ್ಬೋದೇನೋ. ಸೆಪ್ಟೆಂಬರ್ 2ರಿಂದ ಮಹಾಲಕ್ಷ್ಮಿ ಅವರ ಫೋನ್ ಸ್ವಿಚ್ ಆಫ್ ಆಗಿದೆ. ಮೇಲಿನ ಫ್ಲೋರ್ನವರು ಓಡಾಡುವಾಗ ವಾಸನೆ ಬರ್ತಾ ಇತ್ತು, ಫ್ರಿಜ್ಜಲ್ಲಿದ್ದ ಕಾರಣಕ್ಕಾಗಿ ಆರಂಭಕ್ಕೆ ಬರಲಿಲ್ಲ. 2 ದಿನಗಳಿಂದ ಮನೆಯಿಂದ ವಾಸನೆ ಜೋರಾಗಿ ಬರ್ತಾ ಇತ್ತು. ಮಹಾಲಕ್ಷ್ಮಿ ಅವರ ತಾಯಿಯ ವಿಚಾರ ಸಿಕ್ಕಿದೆ, ಸುದ್ದಿ ಮುಟ್ಟಿಸಿದ್ದಾರೆ. ಅನುಮಾನ ಬಂದು ಬಾಗಿಲನ್ನು ಒಡೆದು ಒಳಗೋದಾಗ ತಾಯಿ ಮತ್ತು ಅಕ್ಕ ಹೋಗ್ತಾರೆ. ಬೀಗ ಹೊಡೆದು ಒಳಗೆ ಹೋದಾಗ ಕೊಲೆಯಾಗಿದ್ದು ಪತ್ತೆ ಆಗುತ್ತೆ. ಸಿಂಗಲ್ ಡೋರ್ 165 ಲೀಟರ್ನ ಫ್ರಿಜ್ನಲ್ಲಿ ಶವ ಇರುತ್ತೆ. ಫ್ರಿಜ್ಜಿನಿಂದ ಹುಳುಗಳು ಹೊರಬರ್ತಾ ಇತ್ತು. 30ರಿಂದ 60 ಪೀಸೇನೋ ಮಾಡಿದ್ದಾನಂತೆ. ಮಹಾಲಕ್ಷ್ಮಿ ಹತ್ಯೆಗೆ ಇದು 60 ತುಂಡು ಮಾಡಿದ್ದಾನಂತೆ. ಒಬ್ಬನೇನ ಯಾರೋ ಗೊತ್ತಿಲ್ಲ. ಮೃತದೇಹ ಉಲ್ಟಾ ಮಾಡಿ ಫ್ರಿಜ್ನಲ್ಲಿ ಇಟ್ಟಿದ್ದ. ಉಲ್ಟಾ ಅಂತಂದರೆ ಕೆಳಗಡೆ ತಲೆ, ಮೇಲ್ಗಡೆ ಅದರ ಭಾಗ, ಮೇಲ್ಗಡೆ ಅದರ ಭಾಗ, ಮೇಲ್ಗಡೆ ಕಾಲಿನ ಭಾಗ, ಈ ಥರ ಏನು ತಲೆ ಕೆಟ್ಟಿದೆ ಗೊತ್ತಿಲ್ಲ. ಮೃತಳ ತಲೆಯನ್ನು ಫ್ರಿಜ್ಜಿನ ತಳಭಾಗದಲ್ಲಿ ಇಟ್ಟಿದ್ದಂತೆ. ಕೈ ಮತ್ತು ಕಾಲುಗಳನ್ನು ಮೇಲ್ಭಾಗದಲ್ಲಿ ಇಡಲಾಗಿತ್ತಂತೆ. ಮುಖ ಸಹ ಕಾಣಿಸದಂತೆ ತಿರುಗಿಸಿ ಇಟ್ಟಿದ್ದಂತೆ. ಡ್ರಾಪ್ ಮಾಡಲು ಬರುತ್ತಿದ್ದವನೇ ಕೊಲೆ ಮಾಡಿ ಹೋದ್ನ ಗೊತ್ತಿಲ್ಲ. CCTV ಪರಿಶೀಲನೆ ಮಾಡ್ತಾ ಇದ್ದಾರೆ vyalikaval ಪೊಲೀಸರು. ಇದು ಈ ಹೆಣ್ಣು ಮಗಳೇ, ಅಪ್ಪಗಳು ತ್ರಿಪುರಾದ ಹೆಣ್ಣು ಮಗಳು, ಹೆಸರು ಮಹಾಲಕ್ಷ್ಮಿ, ವಯಸ್ಸು 26. 4 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಮಂತ್ರಿ ಮಾಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಗಂಡ ಏನೋ ಅವರವರ ದೂರ ಏನೋ ಇದ್ದಾರೆ, ಮತ್ತೊಂದು ವಿಚಾರ ಬೇರೆ, ಒಬ್ಬಂಟಿಯಾಗಿ ಬದುಕ್ತಾ ಇದ್ದಾರೆ. ಯಾರೋ ಅವರನ್ನು ಡೈಲಿ ಪಿಕಪ್ ಆ್ಯಂಡ್ ಡ್ರಾಪ್ ಮಾಡ್ತಾ ಇದ್ರಂತೆ, ಆತನ ಮೇಲೆ ಅನುಮಾನ ಅಂತಲ್ಲ. ಇವತ್ತು ಅವರ ಮನೆ ಒಳಗಡೆಯಿಂದ ವಾಸನೆ ಬರ್ತಾ ಇದೆ. ಅಕ್ಕಪಕ್ಕದವರು ಅವರ ತಾಯಿಗೇನೋ ಫೋನ್ ಮಾಡಿದ್ದಾರೆ. ತಾಯಿ ಬರ್ತಾರೆ, ಬಾಗಿಲು ಬಡಿತಾರೆ, ಒಳಗೋಗ್ತಾರೆ. ಹುಳ ತುಂಬಿಕೊಂಡಿದೆ. ಹುಳ ನೋಡಿದರೆ ಫ್ರಿಜ್ಜಲ್ಲಿ ಆ ಹೆಣ್ಣು ಮಗಳನ್ನು ಕೊಲೆ ಮಾಡಿ 30-60 ಪೀಸ್ ಮಾಡಿ ಒಳಗಿಟ್ಟಿದ್ದಾರೆ. ಫ್ರಿಜ್ಜಿನಿಂದ ಹುಳಗಳು ಹೊರಗೆ ಬರ್ತಾ ಇದೆ. ನೋಡಿ, ಇದೇ ಹೆಣ್ಣುಮಗಳು.
ಭಯಾನಕವಾಗಿರುವಂಥ ವೈಯಾಲಿಕಾವಲ್ನ ಮುನೇಶ್ವರ ವ್ಯಾಪ್ತಿಯಲ್ಲಿ ಭಯಾನಕ ಮರ್ಡರ್. ಈ ಹಿಂದೆ ದೆಹಲಿಯಲ್ಲಿ ಕೂಡ ಇಂಥದ್ದೇ ಒಂದು ಮರ್ಡರ್ ಆಗಿತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದ ಅಂತೇಳಿ ತುಂಡು ತುಂಡು ಮಾಡಾಕಿ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್.
ಬೆಂಗಳೂರಲ್ಲಿ ಘನಘೋರ ಮರ್ಡರ್. ಮಹಿಳೆ ದೇಹ ಕತ್ತರಿಸಿ ಫ್ರಿಡ್ಜ್ನಲ್ಲಿಟ್ಟಿದ್ರು. ಎಸ್ ವೀಕ್ಷಕರೇ, ಸಿಲಿಕಾನ್ ಸಿಟಿ ಇದೊಂದು ಮರ್ಡರ್ಗೆ ಅಕ್ಷರಶಃ ಬೆಚ್ಚಿ ಬಿದ್ದಿದೆ. ದೆಹಲಿಯ ಶ್ರದ್ಧಾ ವಾಕರ್ ಹತ್ಯೆ ಮಾದರಿಯಲ್ಲಿ 26 ವರ್ಷದ ಮಹಾಲಕ್ಷ್ಮಿಯನ್ನ ಕೊಂದು ದೇಹವನ್ನ ಪೀಸ್ ಪೀಸ್ ಮಾಡಿ ಫ್ರಿಡ್ಜ್ನಲ್ಲಿ ತುರುಕಿದ್ದಾರೆ. ಬೆಂಗಳೂರಿನ ವೈಯಾಲಿ ಕಾವಲ್ನ ಮುನೇಶ್ವರ ಬ್ಲಾಕ್ನ 4ನೇ ಕ್ರಾಸ್ನಲ್ಲಿ ಘನಘೋರ ದುರಂತವೇ ಸಂಭವಿಸಿದೆ. ಮಹಾಲಕ್ಷ್ಮಿಯನ್ನು ವಿವಾಹಿತೆ ಮಹಿಳೆಯನ್ನ 19 ದಿನದ ಹಿಂದೆಯೇ ನೆತ್ತರು ಹರಿಸಿದ್ದಾನೆ. ಕೊಂದು ಮೃತದೇಹವನ್ನ 30 ಪೀಸ್ ಮಾಡಿ ಫ್ರಿಡ್ಜ್ನಲ್ಲಿಟ್ಟು ದುರುಳ ಪರಾರಿಯಾಗಿದ್ದಾನೆ.
ಫಸ್ಟ್ ಫ್ಲೋರಲ್ಲಿ ಒಂದು 1 BHK ಮನೆ ಇದೆ. ಮನೆ ಒಳಗೆ ಸುಮಾರು 26 ವಯಸ್ಸಿರುವ ಒಂದು ಲೇಡಿದು dead body cut into pieces ಫ್ರಿಜ್ಜಲ್ಲಿ stack ಮಾಡಿದ್ದಾರೆ. ಸೊ ಈಗ ಸ್ಥಳಕ್ಕೆ ಸೋಕೋ ಟೀಮ್ ಬಂದಿದೆ. ಆಮೇಲೆ ಡಾಗ್ ಸ್ಕ್ವಾಡು, ಫಿಂಗರ್ ಪ್ರಿಂಟ್ ಎಲ್ಲ ತರಿಸಿದ್ವಿ. FSL team ಬರ್ತಾ ಇದ್ದಾರೆ. ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ. ತನಿಖೆ ಆಗಲಿ, ತನಿಖೆ ಆದ ಮೇಲೆ will give you full details.
ಕೊಲೆಯಾದ ಮಹಿಳೆ ಜಸ್ಟ್ 3 ತಿಂಗಳ ಹಿಂದೆ ಅಷ್ಟೇ ನೆಲಮಂಗಲದಿಂದ ವೈಯಾಲಿ ಕಾವಾಲ್ಗೆ ಬಂದಿದ್ಲಂತೆ. ಜಯರಾಮ್ ಅನ್ನೋವರಿಗೆ ಸೇರಿದ ಮನೆಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು. ಇನ್ನು ಯುವತಿಯನ್ನ ಯುವಕನೊಬ್ಬ ಡ್ರಾಪ್ ಅಂಡ್ ಪಿಕಪ್ ಮಾಡ್ತಿದ್ನಂತೆ.
ಅಲ್ಲ, ಹುಡುಗಿ 9:30 ಕೆಲ್ಸಕ್ಕೆ ಹೋಗೋಳು, ನೈಟ್ 9:30 10 ಗಂಟೆಗೆ ಬರೋಳು. ನೋಡಿದ್ವಿ ನಾವು, ಮೂರನೇ ಮನೆನೇ. ಅಂದರೆ ಅವಳು ಯಾರ ಹತ್ರ ಅಷ್ಟು ಮಾತಾಡ್ತಾ ಇರಲಿಲ್ಲ, ಒಬ್ಬಳೇ ಇರೋಳು. ಹ್ಞೂ, ಮಾಸ್ಕ್ ಹಾಕೊಂಡಿರೋರು. ಬೆಳಗ್ಗೆ 9, 9:30ಗೆ ಹೋಗೋರು, ನೈಟು 9:30 10 ಗಂಟೆಗೆ ಬರೋರು.
ಇನ್ನು ಯುವತಿಯ ದೇಹವನ್ನ ಕತ್ತರಿಸಿ ಮೃತದೇಹದ ದುರ್ವಾಸನೆ ಬಾರದಂತೆ ಫ್ರಿಡ್ಜ್ನಲ್ಲಿಟ್ಟಿದ್ದಾರೆ. ಬಳಿಕ ಡೋರ್ ಲಾಕ್ ಮಾಡಿ ಯುವಕನೊಬ್ಬ ಎಸ್ಕೇಪ್ ಆಗಿದ್ದಾನೆ. ಕೆಲ ದಿನಗಳ ಬಳಿಕ ಅಕ್ಕಪಕ್ಕದ ಮನೆಯವರಿಗೆ ದುರ್ವಾಸನೆ ಬಂದು ಬಾಗಿಲು ಬಡಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು 165 ಲೀಟರ್ ಸಾಮರ್ಥ್ಯದ ಫ್ರಿಡ್ಜ್ನಿಂದ ಹುಳುಗಳು ಪಿತ ಪಿತ ಅಂತ ಹೊರಬರ್ತಿದ್ದು ಕಂಡು ಬಂದಿದೆ. ಬರ್ಬರವಾಗಿ ಹತ್ಯೆಯಾದ ಯುವತಿ ಮಂತ್ರಿ ಮಾಲ್ನಲ್ಲಿ ಕೆಲಸ ಮಾಡ್ತಿದ್ದು, ಗಂಡನಿಂದ ದೂರವಾಗಿ ಒಂಟಿಯಾಗಿ ಜೀವನವನ್ನ ನಡೆಸ್ತಾ ಇದ್ಲಂತೆ. ಕೊಲೆಯಾದ ಮನೆಯಲ್ಲಿ FSL finger print expert ಧಾವಿಸಿ ಶೋಧ ಕಾರ್ಯ ಮಾಡ್ತಿದ್ದಾರೆ. ತನಿಖೆ ನಂತರವಷ್ಟೇ ಯುವತಿಯ ಕಗ್ಗೊಲೆಯ ಕಾರಣ ತಿಳಿದು ಬರಲಿದೆ.
ನೋಡಿ, ಫ್ರಿಡ್ಜ್ನಲ್ಲಿ 30 ಪೀಸ್ ಮಾಡಿರ್ತಾನೆ ಆತ. ವೈಯಾಲಿ ಕಾವಲ್ನ ಮನೆಯಲ್ಲಿ ವಾಸವಿದ್ದ ಮಹಿಳೆ, ಮೊದಲ ಫ್ಲೋರ್ನ 1 BHK ಮನೆಯಲ್ಲಿದ್ದ ಮಹಾಲಕ್ಷ್ಮಿ, ಆಕೆ ತ್ರಿಪುರಾದಿಂದ ಬಂದಿದ್ದರು. ಅವರ ಪತಿ ಹುಕುಂ ಸಿಂಗ್ ನೇಪಾಳದವರು, ಡಿವೋರ್ಸ್ ಪಡೆದಿದ್ದಾರಂತೆ, ಒಂಟಿಯಾಗಿ ವಾಸ ಮಾಡ್ತಾ ಇದ್ರಂತೆ. 4 ವರ್ಷದ ಮಗು ಇದೆ ಅಂತ ಹೇಳ್ತಾ ಇದ್ರು. ಓರ್ವ ಯುವಕ ಪಿಕಪ್ ಡ್ರಾಪ್ ಕೊಡ್ತಾ ಇದ್ದಂತೆ. ಕೊಲೆ ಮಾಡಿ 19 ದಿನ ಆಯಿತು ಅಂತ ಒಂದು ಅಂದಾಜಿಸಲಾಗ್ತಾ ಇದೆ. ಫ್ರಿಡ್ಜ್ ಆನ್ ಮಾಡಿಟ್ಟು ಹೋಗಿದ್ರಂತೆ ಕೊಲೆಗಾರ. 15 ದಿನದ ಹಿಂದೆ ಕೊಲೆ ಆದರೂ ವಾಸನೆ ಬಂದಿರಲಿಲ್ಲ ಫ್ರಿಜ್ಜಲ್ಲಿದ್ದ ಕಾರಣಕ್ಕಾಗಿ. ತಪ್ಪಿಸಿಕೊಳ್ಳಲು ಸಮಯ ಬೇಕಾಗುತ್ತೆ ಅಂತ ಪ್ಲ್ಯಾನ್ ಮಾಡಿರ್ಬೋದೇನೋ. ಸೆಪ್ಟೆಂಬರ್ 2ರಿಂದ ಮಹಾಲಕ್ಷ್ಮಿ ಅವರ ಫೋನ್ ಸ್ವಿಚ್ ಆಫ್ ಆಗಿದೆ. ಮೇಲಿನ ಫ್ಲೋರ್ನವರು ಓಡಾಡುವಾಗ ವಾಸನೆ ಬರ್ತಾ ಇತ್ತು. ಫ್ರಿಜ್ಜಲ್ಲಿದ್ದ ಕಾರಣಕ್ಕಾಗಿ ಆರಂಭಕ್ಕೆ ಬರಲಿಲ್ಲ. 2 ದಿನಗಳಿಂದ ಮನೆಯಿಂದ ವಾಸನೆ ಜೋರಾಗಿ ಬರ್ತಾ ಇತ್ತು. ಮಹಾಲಕ್ಷ್ಮಿ ಅವರ ತಾಯಿಯ ವಿಚಾರ ಸಿಕ್ಕಿದೆ, ಸುದ್ದಿ ಮುಟ್ಟಿಸಿದ್ದಾರೆ. ಅನುಮಾನ ಬಂದು ಬಾಗಿಲನ್ನು ಒಡೆದು ಒಳಗೋದಾಗ ತಾಯಿ ಮತ್ತು ಅಕ್ಕ ಹೋಗ್ತಾರೆ. ಬೀಗ ಹೊಡೆದು ಒಳಗೆ ಹೋದಾಗ ಕೊಲೆಯಾಗಿದ್ದು ಪತ್ತೆ ಆಗುತ್ತೆ. ಸಿಂಗಲ್ ಡೋರ್ 165 ಲೀಟರ್ನ ಫ್ರಿಜ್ನಲ್ಲಿ ಶವ ಇರುತ್ತೆ. ಫ್ರಿಜ್ಜಿನಿಂದ ಹುಳುಗಳು ಹೊರಬರ್ತಾ ಇತ್ತು. 30ರಿಂದ 60 ಪೀಸೇನೋ ಮಾಡಿದ್ದಾನಂತೆ. ಮಹಾಲಕ್ಷ್ಮಿ ಹತ್ಯೆಗೆ ಇದು 60 ತುಂಡು ಮಾಡಿದ್ದಾನಂತೆ. ಒಬ್ಬನೇನ ಯಾರೋ ಗೊತ್ತಿಲ್ಲ. ಮೃತದೇಹ ಉಲ್ಟಾ ಮಾಡಿ ಫ್ರಿಜ್ನಲ್ಲಿ ಇಟ್ಟಿದ್ದ. ಉಲ್ಟಾ ಅಂತಂದರೆ ಕೆಳಗಡೆ ತಲೆ, ಮೇಲ್ಗಡೆ ಅದರ ಭಾಗ, ಮೇಲ್ಗಡೆ ಅದರ ಭಾಗ, ಮೇಲ್ಗಡೆ ಕಾಲಿನ ಭಾಗ, ಈ ಥರ ಏನು ತಲೆ ಕೆಟ್ಟಿದೆ ಗೊತ್ತಿಲ್ಲ. ಮೃತಳ ತಲೆಯನ್ನು ಫ್ರಿಜ್ಜಿನ ತಳಭಾಗದಲ್ಲಿ ಇಟ್ಟಿದ್ದಂತೆ. ಕೈ ಮತ್ತು ಕಾಲುಗಳನ್ನು ಮೇಲ್ಭಾಗದಲ್ಲಿ ಇಡಲಾಗಿತ್ತಂತೆ. ಮುಖ ಸಹ ಕಾಣಿಸದಂತೆ ತಿರುಗಿಸಿ ಇಟ್ಟಿದ್ದಂತೆ. ಡ್ರಾಪ್ ಮಾಡಲು ಬರುತ್ತಿದ್ದವನೇ ಕೊಲೆ ಮಾಡಿ ಹೋದ್ನ ಗೊತ್ತಿಲ್ಲ. CCTV ಪರಿಶೀಲನೆ ಮಾಡ್ತಾ ಇದ್ದಾರೆ vyalikaval ಪೊಲೀಸರು. ಇದು ಈ ಹೆಣ್ಣು ಮಗಳೇ.